ನಮಸ್ಕಾರ, ನಮ್ಮ ಹೆಸರು ರವಿ ಅಂತೇಳಿ. SMARTSHOP company ಅಂತ ಇಲ್ಲಿ ಅಲ್ಲಾಪುರದೊಳಗಡೆ ಮುದುಕಣ್ಣ ಇಂಗ್ಳಿಗೆ ಅನ್ನೋರಿಗೆ ನಾವು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಕೊಟ್ಟಿದ್ವಿ. ಅಗ್ರೋಮೋರು ಮತ್ತು ಸ್ಪ್ರೆಡ್ಡರು ಶೇಂಗಾ ಹೊಲಕ್ಕೆ ಅವರು ಯೂಸ್ ಮಾಡಿದ್ರು. ಭಾರಿ ಚಲೋ ರಿಸಲ್ಟ್ ಎಲ್ಲ ಬಂದೈತಿ. ಅವ್ರನ್ನ ಕೇಳೋಣ ಅವ್ರ ಬಾಯಲ್ಲಿ ಅವ್ರಿಗೆ ನಿಮಗೆ ಹೆಂಗೆ ಅನಿಸುತ್ತೆ ರೀ ಸರ್, ಇದನ್ನ ಯೂಸ್ ಮಾಡಿದ ಮೇಲೆ, ಅಗ್ರೋಮೋರು ಮತ್ತು ಸ್ಪ್ರೆಡ್ಡರ್ ಯೂಸ್ ಮಾಡಿದ ಮೇಲೆ?
ಇದು ಚಲೋ ಅನ್ಸೈತಿ ರೀ.
ಹಾಂ ಹಾಂ
ಚಲೋ ಅನ್ಸೈತಿ. ಇದನ್ನು ಒಂದು 10-15 ದಿನ ಆತು ನೋಡ್ರಿ ಹೊಡೆದು ಈಗ.
15 ದಿನ ಹತ್ರ ಹೊಡಿಯೋದು.
15 ದಿನ ಆತು.
ಹೊಡಿಕ್ಕಿಂತ ಮುಂಚೆಗೆ ಹೆಂಗಿತ್ತು ಇದೆಲ್ಲ?
ಮೊದಲು ಹಿಂಗೆ ಪಟ್ಟಿ ಕಾಣ್ತಿತ್ತು ರೀ ಇದು, ಸಣ್ಣಾಗಿತ್ತು.
ಹಾಂ ಹಾಂ ಸಣ್ಣಗಿತ್ತು. ಹಾಂ ಹಾಂ ಈಗ ನಿಮಗೆ ಹೆಂಗೆ ಅನ್ಸುತ್ತೆ ಇದೆಲ್ಲ?
ಬೇಸಿಗೆ ಐತ್ರಿ ಈಗ.
ಬೇಷಾಗೈತ್ರಿ. ಹಾಂ ಹಾಂ ಹಂಗಂದ್ರೆ ಎಲ್ಲರಿಗೂ ಶೇಂಗಾ ಹೊಲಕ್ಕೆ ಅಥವಾ ಹೆಸರಿಗೆ ಹೊಡಿಬೋದ್ರಿ ಇದನ್ನ?
ಚಲೋ ಆಗೈತೆ, ಚಲೋ ಆಗೈತೆ. ಶೇಂಗಾ ಹೊಲಕ್ಕೆ ಚಲೋ ಐತ್ರಿ, ಹೆಸರಿಗೂ ಚಲೋ ಐತೆ ಅಂತಾರೆ ರೀ, ಹೊಡಿಬೇಕಾಯ್ತು.
ಹೌದ್ರಿ. ಹಾಂ ಹಾಂ
ಹೂ ಐತ್ರಿ, ಶೇಂಗಾ ಹೊಲನೂ ಹೂ ಐತ್ರಿ.
ಹೌದ್ರಿ. ಇನ್ನೊಮ್ಮೆ ಇದನ್ನ ಇದು ಒಂದನೇ ಬರೆ ಸ್ಪ್ರೇ ಮಾಡ್ಯಾರ, ಇದು ಎರಡನೇ ಬರೆ ತೊಗೊಂಡು ಸ್ಪ್ರೇ ಮಾಡಾಕತ್ತಾರ.
ಎರಡನೇ ಬರೀ ಇನ್ನೊಮ್ಮೆ ಹೊಡಿಬೇಕಾಯ್ತು ರೀ ಇದು.
ಹಾಂ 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 ಎರಡನೇ ಬರೆ ಸ್ಪ್ರೇ ಮಾಡಿದ್ರಿ ಅಂದ್ರೆ ಚಲೋ.
ಸ್ವಲ್ಪ
ಇನ್ನು ಮುಂದೆ ಎರಡು ಬರೆ ಸ್ಪ್ರೇ ಮಾಡಿದ್ರೆ ಕಂಪ್ಲೀಟ್ ರೀ, ಚಲೋ ಆಕತಿ.
ಇನ್ನು ಚಲೋ ಆಕತಿ, ಚಲೋ ಆಕತಿ. ಹೌದು ಹೌದು.
ನಾನು ನಿಮ್ಗೆ ಹೇಳೋದು ಇಷ್ಟ, SMARTSHOP company ಅಂತ ಅಗ್ರೋಮೋರು ಮತ್ತು ಸ್ಪ್ರೆಡ್ಡರ್ನ ಕಂಟಿನ್ಯೂ ಯೂಸ್ ಮಾಡ್ತೀರ ಅಂತಿದ್ರೆ ಮೆಣಸಿನ ಗಿಡಕ್ಕೆ ಅಥವಾ ತೊಗರಿಗೆ, ಗೋಂಜಾಳಕ್ಕೆ ಇದಕ್ಕೆಲ್ಲದಕ್ಕೂ ಬೆಸ್ಟ್ ರಿಸಲ್ಟ್ ಐತಿ. Thank you SMARTSHOP, thank you CMD sir, thank you sir.